ಮಗು, ನೀನು ಜೀವನದಲ್ಲಿ ಸೋತು ದಣಿದಾಗ, ಜೀವನದಲ್ಲಿ ನಿನಗೆ ದುಃಖವಾದಾಗ, ನಿನಗೆ ಕೆಲವು ವಿಚಾರಗಳಲ್ಲಿ ದಿಕ್ಕೇ ತೋಚದಾಗ, ನಿನಗೆ ಮತ್ತೊಂದು ಅವಕಾಶದ ಬಾಗಿಲು ತೆರೆಯುವವರೆಗೂ ನೀನು ನನ್ನ ನಾಮವನ್ನು ಉಚ್ಚರಿಸುತ್ತಲೇ ಇರು. ಶುದ್ಧವಾದ ಭಕ್ತಿಯಿಂದ ಪ್ರಾಮಾಣಿಕವಾಗಿ ಪ್ರಾರ್ಥನೆ ಮಾಡು. ನಾನು ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನಿನಗೆ ನಿನ್ನ ಜೀವನದಲ್ಲಿರುವ ಕೆಲವು ಆಸೆ ಆಲೋಚನೆಗಳಿಂದ ಕೆಲವೊಮ್ಮೆ ನಿನ್ನಿಂದ ತಪ್ಪುಗಳಾಗುತ್ತಲೇ ಇರುತ್ತವೆ ಮಗು. ಹಾಗಂತ ನೀನು ಎಂದಿಗೂ ತಪ್ಪಲ್ಲ ಕಂದ. ತಾಳ್ಮೆಯಿಂದ ಯೋಚಿಸಿ ಶಾಂತವಾಗಿರು. ಆಗ ನಿನ್ನ ನಿರ್ಧಾರಗಳಲ್ಲಿ ನಿನಗೆ ಪ್ರಬಲವಾದ ವಿಶ್ವಾಸ ಮೂಡುತ್ತದೆ, ಒಳ್ಳೆಯ ದಾರಿಗಳು ಸಿಗುತ್ತವೆ. ಕೆಟ್ಟವರು ಕೆಟ್ಟದನ್ನ ಮಾಡುತ್ತಲೇ ಇದ್ದರೆ ಅದು ಸರ್ವೇ ಸಾಮಾನ್ಯ ಎನಿಸಿಕೊಳ್ಳುತ್ತದೆ ಕಂದ. ಆದರೆ ಒಳ್ಳೆಯವರು ಎಂದಾದರೊಮ್ಮೆ ಕೆಟ್ಟದನ್ನ ಮಾಡಿದರೆ, ಮಾಡಲು ಹೊರಟರೆ ಅವರ ಆತ್ಮಸಾಕ್ಷಿಗೆ ಪೆಟ್ಟಾಗುತ್ತದೆ, ಅವರಿಗೆ ಹೇಳತೀರದ ಸಂಕಟವಾಗುತ್ತದೆ. ನನ್ನಿಂದ ತಪ್ಪಾಯಿತಲ್ಲ, ನಾನು ಮಾಡಬಾರದಿತ್ತು ಇಂತಹ ತಪ್ಪು ಎಂದು ನರಳುತ್ತಾರೆ. ಇದೇ ಕೆಟ್ಟವರಿಗೂ ನಿನಗೂ ಇರುವ ವ್ಯತ್ಯಾಸ ಕಂದ. ನಾನು ನನ್ನದು ಎಂದು ಯಾರೂ ಎಂದಿಗೂ ಮೆರೆಯಬಾರದು. ಈ ಜಗತ್ತಿನಲ್ಲಿ ನಾನು ನನ್ನದು ಎಂಬುದೇನಿಲ್ಲ ಕಂದ. ಅದನ್ನು ಹುಡುಕ ಹೊರಟರೆ ನೀನೇ ಇರುವುದಿಲ್ಲ. ಅಹಂಕಾರದ ಮದವೇರಿ ಬಂದವರಿಗೆ ಪರಿಚಿತ ವ್ಯಕ್ತಿಗಳು ಕೂಡ ಅಪರಿಚಿತರಂತೆ ಕಾಣುತ್ತಾರೆ. ಜೀವನದಲ್ಲಿ ಅಹಂಕಾರದ ಅಹಮ್ಮಿನಿಂದ ಪೆಟ್ಟು ತಿಂದು ಬಿದ್ದವರು ನಮ್ಮ ಮುಂದೆಯೇ ಸಹಾಯಕ್ಕಾಗಿ ಕೈಚಾಚುತ್ತಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ಕಂದ, ಹುಟ್ಟು ಸಾವಿನ ನಡುವೆ ಬದುಕುವ ಈ ನಾಲ್ಕು ದಿನದ ಜೀವನಕ್ಕೆ ಅಹಂಕಾರ, ಅಹಂ, ನಾನು ನನ್ನದು ಅನ್ನುವ ಭಾವ ಬೇಕೇ ಬೇಕು. ನೀನೇ ಯೋಚಿಸು. ನನ್ನನ್ನು ನಂಬಿ ನಡೆಯುತ್ತಿರುವ ವಿಚಾರ ತಿಳಿದ ಕೆಲವರು ನಿನ್ನನ್ನು ನೋಡಿ ನಗುತ್ತಿರಬಹುದು, ಆಡಿಕೊಳ್ಳುತ್ತಿರಬಹುದು. ಅವರ ಬಗ್ಗೆ ಚಿಂತಿಸಬೇಡ. ನಿನ್ನ ಪ್ರಾರ್ಥನೆ, ನಂಬಿಕೆ ಎರಡೂ ಕೂಡ ಕಣ್ಣಿಗೆ ಕಾಣದೇ ಇರಬಹುದು, ಆದರೆ ಅಸಾಧ್ಯವಾದದ್ದನ್ನು ಸಾಧಿಸುವ ಶಕ್ತಿಯನ್ನು ಹೊಂದಿವೆ. ಮಗು, ಮುಂದೆ ನನ್ನ ಭವಿಷ್ಯ ಏನಾಗುತ್ತದೆ ಎಂದು ಚಿಂತಿಸುತ್ತಾ ಕೂರಬೇಡ. ಏನಾದರಾಗಲಿ ನನ್ನ ಗುರುವು ನನ್ನ ಸಹಾಯಕ್ಕೆ ಬಂದೇ ಬರುತ್ತಾರೆ, ನನ್ನ ಜೊತೆಗಿರುತ್ತಾರೆ ಎನ್ನುವ ನನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುವುದಕ್ಕಾಗಿ. ಹಾಗಾಗಿಯೇ ನನ್ನಿಂದ ಈಗ ಒಳ್ಳೆಯ ಕರ್ಮಗಳಾಗುತ್ತಿವೆ, ಒಳ್ಳೆಯ ಆಲೋಚನೆಗಳು, ಯೋಚನೆಗಳು, ಉದ್ದೇಶಗಳನ್ನು ನಾನು ಹೊಂದುತ್ತಿದ್ದೇನೆ. ಇದರಿಂದ ನಾನು ಶುದ್ಧವಾಗುತ್ತಿರುವೆ. ನನ್ನ ಮುಂದಿನ ಭವಿಷ್ಯ ಅವರೇ ಕರುಣಿಸುತ್ತಾರೆ ಎನ್ನುವ ನಿನ್ನ ನಂಬಿಕೆಯೇ ವಿಶ್ವಾಸವಾಗಿ ಬದಲಿಸುತ್ತೇನೆ. ಇಲ್ಲಿ ಎಲ್ಲವೂ ಸಹ ನನ್ನ ಇಚ್ಛೆಯೇ ಆಗಿದೆ ಮಗು. ನಿನ್ನ ಮುಂದೆ ಕೆಟ್ಟವರು ತುಂಬ ಬೆಳೆಯುತ್ತಿರಬಹುದು, ಆದರೆ ಹೆಚ್ಚು ಸಮಯ ಉಳಿಯುವುದಿಲ್ಲ. ಹಾಗೆ ಒಳ್ಳೆಯವರನ್ನ ಕೆಟ್ಟವರು ತುಳಿಯುತ್ತಿರಬಹುದು, ಆದರೆ ನಾಶ ಮಾಡಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ನಿನ್ನನ್ನು ತುಳಿಯುವ ತಪ್ಪು ಮಾಡಿ ಅವರೇ ನಾಶ ಹೊಂದಲು ತಯಾರಿ ನಡೆಸುತ್ತಿದ್ದಾರೆ ಕಂದ. ಮಗು, ನಿನ್ನ ದೇಹದಲ್ಲಿರುವ ಫಲವತ್ತಾದ ಜಾಗವಾದ ನಿನ್ನ ಹೃದಯದಲ್ಲೇ ನೀನು ಪ್ರೇಮ, ಕರುಣೆ, ಪ್ರೀತಿ, ದಯೆ, ಸೇವೆ, ಒಳ್ಳೆಯ ಕರ್ಮ ಬಿತ್ತುತ್ತಿರುವೆ ಅಂದ ಮೇಲೆ ಅಲ್ಲಿ ಬೆಳೆಯುತ್ತಿರುವ ಬೆಳೆಯನ್ನು ನೀನು ಖಂಡಿತ ತಿನ್ನುತ್ತೀಯ. ಹಾಗಾಗಿ ಬಿತ್ತುವ ಮೊದಲೇ ಆ ಬೀಜಗಳ ಬಗ್ಗೆ ಒಮ್ಮೆ ಯೋಚಿಸಿ ಬಿತ್ತುವ ಆಯ್ಕೆ ನಿನ್ನದೇ ಆಗಿರುತ್ತದೆ. ಹಾಗಾಗಿ ನೀನು ಒಳ್ಳೆಯ ಕರ್ಮ ಮಾಡುತ್ತಿರುವೆ, ಹಾಗೆ ಒಳ್ಳೆಯ ಉದ್ದೇಶ ಹೊಂದಿರುವೆ ಅಂದರೆ ಮತ್ತೊಬ್ಬರು ನಿನ್ನ ಬಗ್ಗೆ ಏನೇ ಮಾತನಾಡಿದರೂ ತಲೆಕೆಡಿಸಿಕೊಳ್ಳಬೇಡ.
ನಿನ್ನ ಪಾಡಿಗೆ ನೀನಿದ್ದು ನನ್ನಲ್ಲಿ ಶರಣಾಗಿ ಜೀವನ ನಡೆಸು. ಮುಂದೆ ನಿನಗೆ ಸಿಗುವುದೆಲ್ಲ ನನ್ನ ಆಶೀರ್ವಾದವೇ ಆಗಿರುತ್ತದೆ. ಸಂಬಂಧಗಳು ಕೈಬಿಟ್ಟರೂ ನೀನು ನಂಬಿದ ಈ ಗುರುವು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ನೀನು ಯೋಚಿಸುವ ರೀತಿ ನೀತಿಯಿಂದ ಕೂಡಿದ್ದರೆ ನೀನು ಕುಡಿಯುವ ಗಂಜಿಯಲ್ಲೂ ನೆಮ್ಮದಿ, ಆರೋಗ್ಯ, ಸಂತೋಷವನ್ನು ನಾನು ಕೊಡುತ್ತೇನೆ ಕಂದ. ಹಾಗಾಗಿ ನೀನು ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕೆಂದರೆ ಎಂದಿಗೂ ಇನ್ನೊಬ್ಬರನ್ನು ಅನುಕರಣೆ ಮಾಡಬೇಡ. ಹಾಗೆ ಕಂಡ ಕಂಡದ್ದನ್ನು ಬಯಸಬೇಡ. ಹೀಗೆ ನೀನು ಬಯಸಿದ್ದು ನಿನಗೆ ಕೆಲವೊಮ್ಮೆ ಸಿಗದಿದ್ದಾಗ ನಿನ್ನಲ್ಲಿ ನಿರಾಸೆ, ಕ್ರೋಧ ಉಂಟಾಗುತ್ತದೆ. ಬಯಸಿದ್ದು ಸಿಗುತ್ತಲೇ ಸಾಗಿದಾಗ ಇನ್ನಷ್ಟು ಬೇಕೆನ್ನುವ ಲೋಭ ಉಂಟಾಗುತ್ತದೆ. ಹೀಗೆ ಜೀವನದಲ್ಲಿ ಬಯಸಿದ್ದೆಲ್ಲ ಸಿಕ್ಕಾಗ ಅದು ನನ್ನ ಬಿಟ್ಟು ಹೋಗಬಾರದೆಂಬ ಮೋಹ ಉಂಟಾಗುತ್ತದೆ. ನಿನ್ನ ಕೈ ಬಿಟ್ಟು ಹೋಗದೆ ನಿನ್ನಲ್ಲೇ ಆ ವಸ್ತುಗಳು, ಆ ವ್ಯಕ್ತಿಗಳು ಉಳಿದಾಗ ನನ್ನ ಬಳಿ ಮಾತ್ರವೇ ಇದೆ ಎನ್ನುವ ಅಹಂಕಾರ, ಜಂಬ ನಿನ್ನನ್ನಾವರಿಸುತ್ತದೆ. ಇದರಿಂದ ಮದ ಉಂಟಾಗುತ್ತದೆ. ಹಾಗೆ ನಿನ್ನಲ್ಲಿರುವ ಸಂಪತ್ತು ಇನ್ನೊಬ್ಬರಲ್ಲಿ ಇರುವುದನ್ನು ನೀನು ನೋಡಿದಾಗ ನಿನ್ನ ಬಳಿ ಇರುವುದು ಅವನ ಬಳಿ ಇದೆ ಎನ್ನುವ ಮತ್ಸರ ಉಂಟಾಗುತ್ತದೆ. ಹಾಗಾಗಿ ಇಂತಹ ನಿನ್ನಲ್ಲೇ ಇರುವ ಈ ಶತ್ರುಗಳನ್ನು ದೂರವೇ ಸರಿಸುತ್ತಿರು. ಆಗಾಗ ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಅವರ ಮೇಲೆ ನಾನಿರುವೆ, ಎಲ್ಲವನ್ನ ನೋಡುತ್ತಿರುವೆ. ನಿನ್ನ ಕಣ್ಣೀರಿನ ಹನಿಗಳಿಗೆ ಅವರು ಉತ್ತರ ಕೊಡಲೇಬೇಕಾಗುತ್ತದೆ. ಮಗು, ಕೆಟ್ಟವರ ಕೆಟ್ಟತನದ ಮಾತುಗಳಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು ನಿಜ. ಆದರೆ ನಿನ್ನ ಒಳ್ಳೆಯತನದ ಮೌನದ ಹಿಂದೆ ಒಂದು ಮಹಾವಿನಾಶವೇ ಅಡಗಿರುತ್ತದೆ ಎಂಬುದು ಆ ಕೆಟ್ಟವರ ಅರಿವಿಗೆ ಬಾರದು ಕಂದ. ಅದು ಸಮಯ ಬಂದಾಗಲೇ ಅವರಿಗೆ ತಿಳಿಯುತ್ತದೆ. ನಿನ್ನ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆ ಅಷ್ಟೇ. ಧೈರ್ಯ ಮಾಡಿ ನನ್ನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗಿ ನೋಡು, ಗೆದ್ದೇ ಗೆಲ್ಲುವೆ. ನಿನ್ನಲ್ಲಿರುವ ನಂಬಿಕೆಯಿಂದಲೇ ನಿನಗೆ ಸಕಾರಾತ್ಮಕ ಬಲ ಸಿಗುತ್ತದೆ. ನೀನು ಮಾಡಿದ ಒಳ್ಳೆಯ ಕರ್ಮವೇ ಆಗಿರಲಿ, ಕೆಟ್ಟ ಕರ್ಮವೇ ಆಗಿರಲಿ, ಅದು ಬಂದು ನನ್ನ ಮುಂದೆ ಸರತಿ ಸಾಲಿನಲ್ಲಿ ನಿಲ್ಲುತ್ತದೆ ಮಗು. ಹಾಗಾಗಿ ಮನುಷ್ಯನ ಜೀವನದಲ್ಲಿ ಸ್ವಲ್ಪ ದಿನ ಕಷ್ಟಗಳಿದ್ದರೆ ಇನ್ನೂ ಸ್ವಲ್ಪ ಸಮಯದಲ್ಲಿ ಆತನಿಗೆ ಸುಖ ಸಂತೋಷಗಳು ಸಿಗುತ್ತವೆ. ನಿನಗೆ ಕಷ್ಟ, ದುಃಖ, ಸಮಸ್ಯೆ ಬಂದಾಗ ನೀನು ನನ್ನಲ್ಲಿ ಶರಣಾಗಿ ಒಳ್ಳೆಯ ಕೆಲಸ ಮಾಡುತ್ತೀಯ. ಆಗ ಅದರ ಫಲ ಕೂಡ ಅದೇ ಸರತಿ ಸಾಲಿನಲ್ಲಿ ನಿಲ್ಲುತ್ತದೆ ಕಂದ. ಹಾಗೆ ನೀನು ಈಗ ಸುಖ ಸಂತೋಷದಲ್ಲಿದ್ದೀಯಾ ಅಂದುಕೋ. ಇಂತಹ ಸಮಯದಲ್ಲಿ ನೀನು ಮಾಡಿದ ಕೆಟ್ಟ ಕರ್ಮ, ಅಹಂಕಾರ, ಅಹಂ, ನಾನು ನನ್ನದು ಎಂಬ ಮೋಹದಿಂದ ಮಾಡಿದ ಕೆಟ್ಟ ವರ್ತನೆಯಾಗಿರಬಹುದು, ಕೆಟ್ಟ ಕರ್ಮವೇ ಆಗಿರಬಹುದು, ಅದರ ಫಲವೂ ಕೂಡ ಹೋಗಿ ಅದೇ ಸರತಿ ಸಾಲಿನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹೀಗೆ ನೀನು ಏನೇ ಮಾಡಿದರೂ ಸಂಚಿತ ಕರ್ಮಗಳ ಗುಂಪಿಗೆ ಸೇರಿ ಸರತಿ ಸಾಲಿನಲ್ಲಿ ನಿಲ್ಲುತ್ತದೆ. ಅದರ ಪ್ರಕಾರವೇ ನಿನಗೆ ಜೀವನದಲ್ಲಿ ಸುಖ ದುಃಖಗಳ ಪ್ರಾಪ್ತಿಯಾಗುತ್ತಾ ಹೋಗುತ್ತದೆ ಮಗು. ಕೆಟ್ಟ ಕರ್ಮದ ಫಲ ಸಿಗುವಾಗ ನಿನಗೆ ಕೆಟ್ಟ ಸಮಯ, ಒಳ್ಳೆಯ ಕರ್ಮದ ಫಲ ಸಿಗುವಾಗ ನಿನ್ನ ಜೀವನದಲ್ಲಿ ಸಂತೋಷದ ನೆಮ್ಮದಿಯ ಕ್ಷಣ. ಇದೇ ತರಹ ಕರ್ಮವೆನ್ನುವುದು ಪುನರಾವರ್ತಿಸುತ್ತಲೇ ಇರುತ್ತದೆ ಜನ್ಮ ಜನ್ಮಗಳವರೆಗೂ ಕಂದ. ಹಾಗಾಗಿ ನಾನು ಸದಾ ನಿನಗೆ ಹೇಳುತ್ತಿರುವುದು, ಒಳ್ಳೆಯ ಕೆಲಸ ಮಾಡು, ಒಳ್ಳೆಯ ಆಲೋಚನೆ ಮಾಡು, ಒಳ್ಳೆಯ ಉದ್ದೇಶ ಹೊಂದು, ದಯೆ, ಕರುಣೆ, ಪ್ರೇಮ ಸೇವೆ, ದಾನ, ಧರ್ಮವನ್ನು ಮಾಡು ಎಂದು. ಏಕೆಂದರೆ ಇಂತಹ ಕೆಲಸದಿಂದ ನಿನಗೆ ಒಳ್ಳೆಯ ಪುಣ್ಯದ ಕರ್ಮ ಸಿಗುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ನೀನು ಒಳ್ಳೆಯ ಭವಿಷ್ಯವನ್ನು ಹೊಂದುತ್ತೀಯ. ಇದನ್ನೇ ನಿನ್ನ ಕೈಯಿಂದಲೇ ಕೈಯಿಂದಲೇ ಮಾಡಿಸುವ ಕೆಲಸ ಈ ಗುರುವಾಗಿ ನಾನು ಮಾಡುತ್ತಿರುವುದು ಕಂದ. ನನ್ನ ನಾಮ ಜಪವಾಗಲಿ, ಪೂಜೆಯಾಗಲಿ, ವ್ರತವಾಗಲಿ, ನನಗೆ ನೀನು ಪ್ರೀತಿಯಿಂದ ಮಾಡಿ ಕೊಡುತ್ತಿರುವ ನೈವೇದ್ಯವೇ ಆಗಲಿ, ಇಲ್ಲವೇ ನನಗೆ ಅನೇಕ ತರಹದ ಹೂಗಳಿಂದ ಪೂಜಿಸುತ್ತಿರುವ ಕರ್ಮವೇ ಆಗಲಿ, ಇದು ಕೂಡ ನಿನ್ನ ಸ್ಥಿರ ಮನಸ್ಸಿನ ಕಷ್ಟವೇ ಆಗಿದೆ ಎಂದು ನನಗೆ ತಿಳಿದಿದೆ. ಈ ಕಷ್ಟಕ್ಕೆ ತಕ್ಕ ಫಲ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ನಿನ್ನ ಕೆಟ್ಟ ಕರ್ಮಗಳನ್ನು ತ್ಯಜಿಸಿ ಒಳ್ಳೆಯ ಕರ್ಮಗಳಿಂದ ಪೂಜಿಸುವ ಕಷ್ಟದ ಪ್ರಯತ್ನಕ್ಕೆ ಖಂಡಿತವಾಗಿಯೂ ನಿನ್ನ ನಿಷ್ಕಲ್ಮಶ ಭಾವದ ಭಕ್ತಿಗೆ ನಾನು ಒಲಿಯುತ್ತೇನೆ. ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ ಕಂದ. ಇಂತಹ ನಿನ್ನ ಪ್ರೀತಿಯ ಸೇವೆಗೆ ನಾನು ಫಲ ಕೊಡಬೇಕಲ್ಲವೇ? ಖಂಡಿತ ನಿನಗೆ ನೀನು ಮಾಡಿದ ಸೇವೆಗೆ ಫಲ ಸಿಗುತ್ತದೆ. ಇದನ್ನೇ ಒಳ್ಳೆಯ ಕರ್ಮ ಮಾಡಿಸುವುದು, ಹಾಗೆ ನಿನ್ನ ಪುಣ್ಯ ವೃದ್ಧಿಸಲು ಸಹಾಯ ಮಾಡುವುದು ಎಂದರ್ಥ ಕಂದ. ನಾನು ಎಂದಿಗೂ ನಿನ್ನ ಜೊತೆಯೇ ಇರುವೆ, ಯಾವುದಕ್ಕೂ ಚಿಂತಿಸಬೇಡ. ನಾನು ನಿನ್ನ ರಕ್ಷಣೆಯಾಗಿ, ಸಹಾಯವಾಗಿ, ನಿನ್ನ ಬೆಂಬಲಿಗನಾಗಿ, ನಿನ್ನ ಬಲವಾಗಿ, ನಿನ್ನ ಶಕ್ತಿಯಾಗಿ, ನಿನ್ನ ಬುದ್ಧಿಯಾಗಿ, ನಿನ್ನ ಜ್ಞಾನವಾಗಿ, ನಿನ್ನ ಆತ್ಮವಿಶ್ವಾಸದ ಸಕಾರಾತ್ಮಕ ಆಲೋಚನೆಯಾಗಿ ಸದಾ ನಿನ್ನ ಜೊತೆಯೇ ಇರುತ್ತೇನೆ. ನೀನಂದುಕೊಂಡದ್ದು ನಿನ್ನ ಜೀವನದಲ್ಲಿ ನಡೆಯುತ್ತದೆ. ನಿನಗೆ ಗೆಲುವು ಸಿಗುತ್ತದೆ ಕಂದ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.